Kammasandra ಗ್ರಾಮಸ್ಥರು ಈ ಸ್ವತ್ತಿಗಾಗಿ ಪಂಚಾಯಿತಿಗೆ ಅಲೆದಾಟ. 120ಕ್ಕೂ ಹೆಚ್ಚು ಬಡ ಕುಟುಂಬಗಳು ಈ ಸ್ವತ್ತು ಸೌಲಭ್ಯದಿಂದ ವಂಚಿತ. ಪ್ರಭಾವಿಗಳಿಗೆ ಸಿಗುವ ಈ ಸ್ವತ್ತು ಸೌಲಭ್ಯ ಬಡವರಿಗೆ ಯಾಕೆ ಸಿಗುತ್ತಿಲ್ಲ? ಅಧಿಕಾರಿಗಳನ್ನ ಪ್ರಶ್ನಿಸಿದ ಶ್ರೀನಾಥ್ ನಾಸ್ತಿಕ್. Kammasandra gramapanchayat ವ್ಯಾಪ್ತಿಯ Kammasandra ಗ್ರಾಮದ ಸರ್ವೆ ನಂಬರ್ 1ರಲ್ಲಿ ಸುಮಾರು 40 ವರ್ಷಗಳಿಂದ ವಾಸ ಮಾಡುತ್ತಿರುವ 120ಕ್ಕೂ ಹೆಚ್ಚು ಕುಟುಂಬಗಳು ಈ ಸ್ವತ್ತು ಸೌಲಭ್ಯದಿಂದ ವಂಚಿತರಾಗಿದ್ದು, ಈ ಕೂಡಲೇ ಈ ಸ್ವತ್ತು ಮಾಡಿಸಿಕೊಡಬೇಕೆಂದು ಪ್ರಬುದ್ಧ ಪ್ರಜಾವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಶ್ರೀನಾಥ್ ನಾಸ್ತಿಕ್ ಆಗ್ರಹಿಸಿದರು. Kammasandra ಗ್ರಾಮದ ಸರ್ವೆ ನಂಬರ್ 1ರಲ್ಲಿ ಸುಮಾರು 32 ಎಕರೆ ಗೋಮಾಳ ಜಮೀನಿದೆ. ಅದರಲ್ಲಿ ನಿವೇಶನ ರಹಿತ ಬಡ ಕುಟುಂಬಗಳಿಗೆ ಸರ್ಕಾರದಿಂದ ನಿವೇಶನ ಮಂಜೂರಾಗಿದೆ. ಗ್ರಾಮ ಪಂಚಾಯಿತಿಯ ಆಡಳಿತ ಅಧಿಕಾರಿಗಳು ಕೂಡ ನಿವಾಸಿಗಳಿಂದ ಕಂದಾಯವನ್ನ ವಸೂಲಿ ಮಾಡುತ್ತಿದ್ದಾರೆ. ಸಂಬಂಧಪಟ್ಟ ದಾಖಲೆಗಳು ಇದ್ದರೂ ಕೂಡ ಈ ಸ್ವತ್ತು ಮಾಡಿಸಲು ಮಾತ್ರ ಅಧಿಕಾರಿಗಳು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಶ್ರೀನಾಥ್ ನಾಸ್ತಿಕ್ ಆರೋಪಿಸಿದರು. ಈ ಜಮೀನು ಸಂಬಂಧ ನ್ಯಾಯಾಲಯದಲ್ಲಿ ಪ್ರಕರಣವಿದ್ದು, ಇತ್ಯರ್ಥ ಆಗುವ ತನಕ ಈ ಸ್ವತ್ತು ಮಾಡಲು ಆಗುವುದಿಲ್ಲವೆಂದು ಅಧಿಕಾರಿಗಳು ಉತ್ತರ ನೀಡುತ್ತಾರೆ. ಆದರೆ ಇದೇ ಸರ್ವೆ ನಂಬರ್ನಲ್ಲಿ ಹಲವು ಪ್ರಭಾವಿಗಳು ಮನೆ ಕಟ್ಟಿಕೊಂಡಿದ್ದು, ಅವರಿಗೆ ಈ ಸ್ವತ್ತು ಮಾಡಿಕೊಡಲಾಗಿದೆ. ಆದರೆ ನಮಗೆ ಮಾತ್ರ ಕಾನೂನು ಅಡ್ಡಿಯಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯಕ್ಕಾಗಿ ಪ್ರಬುದ್ಧ ಪ್ರಜಾವೇದಿಕೆಯ ಶ್ರೀನಾಥ್ ನಾಸ್ತಿಕ್ ರವರ ಮೊರೆ ಹೋಗಿರುವ ಗ್ರಾಮಸ್ಥರು ಈ ಸಂಬಂಧ ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಶೀಘ್ರವೇ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿಯ ಮುಂದೆ ಗ್ರಾಮಸ್ಥರೊಂದಿಗೆ ಪ್ರತಿಭಟಿಸಲಾಗುವುದು ಎಂದು ಶ್ರೀನಾಥ್ ನಾಸ್ತಿಕ್ ರವರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ದೀಪಕ್ ಸೇರಿದಂತೆ ಇತರೆ ಗ್ರಾಮಸ್ಥರು ಇದ್ದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆಗೆ, ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆಗೆ.
చేసేయలేదు. ఇప్పుడు అయ్యేదమ్మా ఈ సొత్తు అంటారు, కేసు వేయలేదు అంటారు. మేము ఉంటే వాళ్ళు మొగుడు చచ్చిపోతాం సార్. మా బిడ్డలకి ఏమైతుంది? మేము బతికి ఆధారం లేదు సార్.
ಇವ್ರಿಗೆ ಇವರ
ఈ హ్యాండిక్యాప్లు మేము కూలి చేయాల, బిడ్డలు చక్కలు మేము ఆ రూపంలో సాకేదా? ఈ చెత్తుంటే బ్యాంకులో మేము గారు చేసేది ఎట్లా సార్? పని చెప్పండి, తక్కువ చెప్పండి అమ్మా అయ్యలదు అంటారు. మేము ఆ రూపంలో బతకాలా? బతికేలా సార్. మాకు ఈ సత్తు చేపిస్తే చేపించి లేదంటే ఈడే చచ్చిపోతాం మళ్ళీ మగుడు. అయినా మేమంతా ప్రాణాలతో ఉండేలేదు. లేదు ఈ సత్య చెప్పినే మా బిడ్డలు మేము బతికించుకుంటాము. మేము చచ్చిపోయినా వాళ్ళు బతుకుంటారు. పిల్లలు దేవరాలు చేసుకొని వాళ్ళ లైఫ్ అన్నా ఉంటుంది. మేము వాళ్ళు ఉన్నట్టే మేము చచ్చిపోతే వాళ్ళ లైఫ్ ఏం బతుకుతారు బిడ్డలు? యాదవులో పోతారు బిడ్డలు. ఇల్లు కడతారు, కందాయం కట్టుకుంటారు కదా. అయ్యో సత్తు అలా చేసి లేదు మాకే చెప్ప. ఈ సత్తుకు చేసి ఇచ్చారు సార్ మాకే వాళ్ళు. మేము ఈ రూపంలో ఎట్లా కూలి చేసేది మేము?
ಜೈ ಭೀಮ್ ಬಂಧುಗಳೇ, ಇವತ್ತು ನಾವು Kammasandra gramapanchayat ಕಚೇರಿ ಹತ್ರ ಇದ್ದೀವಿ. ಇಲ್ಲಿರೋರೆಲ್ಲ ಕೂಡ ಇದೇ ಗ್ರಾಮದ ವಾಸಿಗಳು. ಇದೇ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಅವರ ತಾತ ಮುತ್ತಾತರ ಕಾಲದಿಂದ ಇದೇ ಗ್ರಾಮದಲ್ಲಿ ವಾಸಿಯಾಗಿರುವಂತ ನಿವಾಸಿಗಳು ಇವರೆಲ್ಲರೂ ಕೂಡ. ವಿಚಾರ ಏನಂತಂದ್ರೆ, ಸರ್ವೆ ನಂಬರ್ 1 ಅಂತ Kammasandra ಗ್ರಾಮದ ಸರ್ವೆ ನಂಬರ್ 1ರಲ್ಲಿ ಸುಮಾರು 100ಕ್ಕಿಂತ ಹೆಚ್ಚಿನ ಮನೆಗಳು ಈ ಸರ್ವೆ ನಂಬರ್ 1ರಲ್ಲಿದೆ. ಆದ್ರೆ ಈ 100ಕ್ಕಿಂತ ಹೆಚ್ಚಿನ ಮನೆಗಳಿಗೆ ಇದುವರೆಗೂ ಕೂಡ ಯಾರಿಗೂ ಈ ಸ್ವತ್ತನ್ನ ಈ ಪಂಚಾಯತಿಯಲ್ಲಿ ಮಾಡಿಕೊಡ್ತಾ ಇಲ್ಲ.
ನಾವು ಪ್ರಶ್ನೆ ಇಲ್ಲಿ ಈ ಸತ್ತು ಮಾಡೋದಕ್ಕೆ ಪಂಚಾಯತಿಯಲ್ಲಿ ಹೋಗಿ ಏನು ಫಲಾನುಭವಿಗಳು ಪಂಚಾಯತಿಯಲ್ಲಿ ಅಧಿಕಾರಿಗಳನ್ನ ಕೇಳಬೇಕಾದ್ರೆ ಅವ್ರು ಒಂದೇ ಹೇಳ್ತಾ ಇದ್ರೆ, ಇದು ಸ್ಟೇನಲ್ಲಿದೆ, ಕೇಸ್ ಇದೆ, ನಾವು ಈಗ ಮಾಡೋಕ್ಕಾಗಲ್ಲ ಅಂತ. ಸುಮಾರು 2 ವರ್ಷಗಳಿಂದ ಇದೇ ಸಮಸ್ಯೆಯನ್ನು ಹೇಳ್ಕೊಂಡು ಬರ್ತಾ ಇದ್ದೀವಿ. ಇದುವರೆಗೂ ಕೂಡ ಯಾರಿಗೂ ಈ ಸತ್ತನ್ನ ಮಾಡಿಕೊಟ್ಟಿಲ್ಲ. ಆದ್ರೆ ಪಂಚಾಯತಿಗೆ ಏನು ಕಂದಾಯ ವಸೂಲಿ ಮಾಡ್ಬೇಕಾ ಮಾಡ್ತಾ ಇದ್ದಾರೆ. ಏನು ಪಂಚಾಯತಿಗೆ ಅವ್ರ ಕಂದಾಯ ವಸೂಲಿ ಮಾಡೋದು, ಅವ್ರ ಕಾರ್ಯಕ್ರಮ ಏನಿದೆ ಎಲ್ಲಾನು ಮಾಡ್ತಾ ಇದ್ದಾರೆ. ಪಂಚಾಯತಿಯಿಂದ ಬರೋ ಸೌಲಭ್ಯಗಳನ್ನು ಬೇರೆ ನೀರಿನ ಸೌಲಭ್ಯ ಆಗಿರ್ಬೋದು, ಚರಂಡಿ ಸ್ವಚ್ಛತೆ ಆಗಿರ್ಬೋದು, ಮತ್ತೆ ವಿದ್ಯುತ್ ದೀಪಗಳಾಗ್ಬೋದು, ಇವೆಲ್ಲ ಕೂಡ ಒದಗಿಸ್ತಾ ಇದ್ದಾರೆ. ಆದ್ರೆ ಮುಖ್ಯವಾಗಿ ಒಂದು ಮನೆಗೆ ಬೇಕಾಗಿರುವಂತ ಈ ಸತ್ತು ಅನ್ನೋದು ಏನಿದೆ ಅದನ್ನ ಮಾಡ್ಕೊಡ್ತಾ ಇಲ್ಲ. ಇಲ್ಲಿರೋಂತ ಎಲ್ಲ ಇನ್ನೂ ಜಾಸ್ತಿ ಜನ ಇದ್ದಾರೆ, ಪಾಪ ಕೂಲಿ ನಾಲಿಗೆ ಹೋಗೋರು ಎಲ್ಲರೂ ಕೂಡ ಕಡು ಬಡವರು, ಅದರಲ್ಲೂ 99% ಎಲ್ಲರೂ ಕೂಡ ದಲಿತರೇ ಇದ್ದಾರೆ ಇಲ್ಲಿ. ಸೊ ಇವರಿಗೆ ಇವತ್ತೇನಾದ್ರೂ ಒಂದು ಮನೆ ಮೇಲೆ ಒಂದು ಲೋನ್ ತಗೋಬೇಕಂದ್ರೆ ಅಥವಾ ಬೇರೆಯವ್ರಿಗೆ ಇನ್ನೊಬ್ಬರು ಮಕ್ಕಳಿಗೆ ಅವ್ರ ಮಕ್ಕಳಿಗೆ ರಿಜಿಸ್ಟರ್ ಮಾಡ್ಕೊಡ್ಬೇಕಂದ್ರೆ ಇವತ್ತು ಈ ಸತ್ತು ಇಲ್ದಿರ ಇವ್ರಿಗೆಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಆದ್ರಿಂದ ದಯವಿಟ್ಟು ನಾವು ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ನಾನು ಮಾನ್ಯ CEO ಮೇಡ ಅಧಿಕಾರಿಗಳಲ್ಲಿ, DC ಮಾನ್ಯ ಜಿಲ್ಲಾಧಿಕಾರಿಗಳವರಲ್ಲಿ ಹಾಗೂ EO ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಯವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕೂಡಲೇ ಏನು ಈ ಕೇಸು ಸ್ಟೇ ಆರ್ಡರ್ ಇದೆ ಇದನ್ನ ಕ್ಯಾನ್ಸಲ್ ಮಾಡಿ ಇಲ್ಲಿರುವಂತ ಎಲ್ಲ ನಿವಾಸಿಗಳಿಗೂ ಕೂಡ ಈ ಸ್ವತ್ತನ್ನ ಒದಗಿಸ್ಕೊಡ್ಬೇಕು. ಇಲ್ಲಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ ಮುಂದೆ ಉಗ್ರವಾದಂತ ಒಂದು ಪ್ರತಿಭಟನೆಯನ್ನ ಮಾಡೋದಕ್ಕೂ ನಾವು ಹಿಂಜರಿಯೋದಿಲ್ಲ ಅಂತ ಈ ಮುಖಾಂತರ ತಮ್ಮಲ್ಲಿ ನಾನು ತಿಳಿಯಪಡಿಸ್ತಾ ಇದ್ದೀನಿ. ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ಹಾಗೂ ಈ ಗ್ರಾಮದ ಏನು ಕುಟುಂಬಗಳಿದಾವೆ, ನೂರಾರು ಕುಟುಂಬಗಳು, ಅವರ ಎಲ್ಲರ ಮುಖಾಂತರ ನಾವು ತಾಲೂಕು ಪಂಚಾಯತಿ ಕಚೇರಿ ಮುಂದೆ ಉಗ್ರವಾದಂತ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಈ ಮುಖಾಂತರ ಅಧಿಕಾರಿಗಳಲ್ಲಿ ನಾವು ಮನವಿ ಆದಷ್ಟು ಬೇಗ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಈ ಸತ್ತನ್ನ ಮಾಡ್ಕೊಡ್ಬೇಕು. ಯಾಕಂತಂದ್ರೆ ಇವ್ರ ಕಡೆಯಿಂದ ಎಲ್ಲ ಕಂದಾಯಗಳು ಕಟ್ಸ್ಕೊಳ್ತಾ ಇದ್ದಾರೆ. ನೀವು ನೋಡ್ಬೋದು, ನೋಡಿ ಎಲ್ಲ ತೋರಿಸಿ ಕಂದಾಯಗಳು ಕಟ್ಸ್ಕೊಳ್ತಾ ಇರೋದು. ಪ್ರತಿಯೊಬ್ಬರು ಕೂಡ ಈ ಸತ್ತು ಇಲ್ಲದೆ ಇರೋ ಪ್ರತಿಯೊಬ್ಬರು ಕೂಡ ಕಂದಾಯಗಳು ಕಟ್ತಾ ಇದ್ದಾರೆ. ಇವರೆಲ್ಲ ಕೂಡ ಇದೇ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂತವ್ರು, ಮೂಲ ನಿವಾಸಿಗಳು ಈ ಗ್ರಾಮದವರು. ಆದ್ರೆ ಎಲ್ಲೆಲ್ಲಿಂದನೋ ಬಂದವರಿಗೆ ಇವತ್ತು ಖಾತೆಗಳಾಗುತ್ತೆ. ಇದೇ ಒಂದು ಸರ್ವೆ ನಂಬರ್ 1ರಲ್ಲೂ ಕೂಡ ಸುಮಾರು ಬೇರೆ ಬೇರೆಯವರಿಗೆ ಒಂದಷ್ಟು ಪ್ರಭಾವಿಗಳಿಗೆ ಖಾತೆಗಳಾಗಿದೆ ಅನ್ನೋದು ನಮ್ಮ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಪ್ರಭಾವಿಗಳಿಗೆ ಆಗೋದೇನು, ಇಂಥ ಕಡುಬಡವರಿಗೆ ಆಗದೆ ಇರೋದೇನು ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ದಯವಿಟ್ಟು ಅಧಿಕಾರಿಗಳು ಈ ಬಗ್ಗೆ ಇದಕ್ಕೆ ಕ್ರಮ ಕೈಗೊಳ್ಳಬೇಕು. ಏನು ಇವ್ರಿಗೆ ಅನ್ಯಾಯ ಆಗ್ತಾ ಇದೆ ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತ ನಾನು ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬಂದಾಗ ಎಲ್ಲ ಕೂಡ ಇವರೆಲ್ಲರೂ ಕೂಡ ಪ್ರತಿಯೊಬ್ಬರು ಪಂಚಾಯತಿಗೆ ಭೇಟಿ ಕೊಟ್ಟು ಈ ಸತ್ತುಗೆ ಅಪ್ಲೈ ಮಾಡಿದವರು. ಯಾರು ಅಪ್ಲೈ ಮಾಡಕ್ ಹೋಗ್ತಾರೆ ಅವ್ರು ನೇರವಾಗಿ ಹೇಳ್ತಾ ಇದ್ದಾರೆ, ಇದು ಕೇಸಲ್ಲಿದೆ, ಈಗ ಖಾತೆ ಮಾಡೋಕ್ಕಾಗೋದಿಲ್ಲ, ಇದು ಕೇಸಲ್ಲಿದೆ, ಇದು ಖಾತೆ ಮಾಡೋಕ್ಕಾಗೋದಿಲ್ಲ, ಬೇರೆ ಏನು ಉತ್ತರ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಏನು ಫಲಾನುಭವಿಗಳು ಈ ಸತ್ತೋಗಿ ನಾವು ಅರ್ಜಿ ಹಾಕೊಂಡಾಗ ಆ ಅರ್ಜಿಗೆ ಒಂದು ಹಿಂಬರಹ ಕೂಡ ನಮಗೆ ಕೊಡ್ತಾ ಇಲ್ಲ. ಇವ್ರು ಕೇಸ್ ಇದ್ರೆ ಈಗ ಏನಿದೆಯೋ ಅದನ್ನ ನಮಗೆ ಒಂದು ಹಿಂಬರಹ ಕೊಡಬೇಕಾಗತ್ತೆ, ಅದನ್ನು ಕೊಡ್ತಾ ಇಲ್ಲ. ಮತ್ತೆ ಈ ಸರ್ವೆ ನಂಬರ್ 1ರಲ್ಲಿ 2-3 ಮನೆ ಇಲ್ಲ, ನೂರಾರು ಮನೆ ಇದೆ, ನೂರಾರು ಫಲಾನುಭವಿಗಳಿದ್ದಾರೆ ಇಲ್ಲಿ. ಅಷ್ಟು ಜನಕ್ಕೂ ಕೂಡ ಈ ಸತ್ತು ಇಲ್ಲ.
ನೋಟಿಸ್ ಬೋರ್ಡ್ ಅಲ್ಲಿ ಒಂದು ಈ ತರ ಈ ಸರ್ವೆ ನಂಬರ್ ಇಂಥ ಸಮಸ್ಯೆ ಇದೆ, ಆದ್ರಿಂದ ಇದಕ್ಕೆ ಇಷ್ಟು ದಿನಗಳ ಕಾಲ ನಾವು ಈ ಸತ್ತು ಮಾಡೋದಕ್ಕೆ ಆಗೋದಿಲ್ಲ ಅಂತ ಒಂದು ನೋಟಿಸ್ ಕೂಡ ಹಾಕ್ಲಿಲ್ಲ. ಇದು ಸುಮಾರು ಇನ್ನು 2-3 ವರ್ಷಗಳಿಂದ ಇದೇ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆ ಮೊದಲು ಏನು ಇದೆಲ್ಲ ಕೂಡ ಗೋಮಾಳನೆ, ಗೋಮಾಳದಲ್ಲಿ ಇವರೆಲ್ಲ ಕೂಡ ಪಟ್ಟಾಗಳು ತಗೊಂಡಿರೋಂತ ಎಲ್ರಿಗೂ ಸರ್ಕಾರದಿಂದ ಏನ್ ಸೈಟ್ಲೆಸ್ ಪೀಪಲ್ಸ್ ಅಂತ ಏನ್ ಕರಿತೀವಿ ಅವ್ರು ಕೊಟ್ಟಂತ ಜಾಗಗಳಲ್ಲಿ ಇವ್ರ ತಾತ ಮುತ್ತಾತರ ಕಾಲದಿಂದ ಕೂಡ ಜೀವನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಾಧ್ಯಮದ ಮುಖಾಂತರ ಅಧಿಕಾರಿಗಳ ಗಮನ ಸೆಳೆಯೋಣ ಅಂತ ಈ ಒಂದು ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇರೋದು. ನಾಳೆನೆ ಪತ್ರದ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಕಾರ್ಯನಿರ್ವಹಣೆ ಅಧಿಕಾರಿಗಳಿಗೆ ಮತ್ತೆ ಸಿಇಒ ಅವರಿಗೆ ಎಲ್ರಿಗೂ ಕೂಡ ಪತ್ರದ ಮುಖಾಂತರ ಈ ಒಂದು ವಿಚಾರನ ತಿಳಿಸ್ತೇವೆ.
ಮುಂದಿನ
ಸಂಬಂಧಪಟ್ಟ ಅಧಿಕಾರಿಗಳು ಎಲ್ರಿಗೂ ಕೂಡ ನಮ್ಮ ಸಂಘಟನೆಯ ಒಂದು ಲೆಟರೇಟ್ ಮುಖಾಂತರ ಎಲ್ರಿಗೂ ವಿಚಾರನ ತಿಳಿಸ್ತೇವೆ. ಅದು ನಮ್ಮ ಒಂದು 15-20 ದಿನಗಳ ಒಳಗೆ ನಮ್ಗೆ ಯಾವ್ದೊಂದು ಪರಿಹಾರ ಕೊಡ್ಲಿಲ್ಲ ಅಂತಂದ್ರೆ ನಾವು ತಾಲೂಕು ಪಂಚಾಯತಿ ಮುಂದ್ಗಡೆ ಪ್ರತಿಭಟನೆ ಮಾಡ್ತೀವಿ. ಒಂದ್ 2 ವರ್ಷದಿಂದ ಮಾಡ್ಕೊಡ್ತಾ ಇಲ್ಲ. ಈಗ ಏನು ಈ ಸತ್ತು ಅಂದು ಈ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರದಿಂದ ಇವ ನಿನ್ನೆ ಕೂಡ ಈ ಸತ್ತುಗೆ ಇಮಿಡಿಯೇಟ್ಲಿ ಎಲ್ರಿಗೂ ಯಾರ್ಯಾರಿಗೆ ಈ ಸತ್ತುಗಳು ಆಗ್ತಾ ಇಲ್ಲ ಅದನ್ನೆಲ್ಲ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅಂದ್ಬಿಟ್ಟು ಅದಕ್ಕೆ ಆದಂತ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಆದ್ರೂ ಕೂಡ ಈ ಸರ್ವೆ ನಂಬರ್ 1ರಲ್ಲಿ ಖಾತೆಗಳು ಮಾಡಕ್ ಆಗ್ತಾ ಇಲ್ಲ. ಈಗ ಯಾರೋ ಒಬ್ರು ಕೇಸ್ ಹಾಕೊಂಡಿರ್ತಾರೆ, ಅವರು ಕೇಸ್ ಹಾಕೊಳ್ಳೋ ಹಕ್ಕು ಅವ್ರಿಗಿದೆ, ಅವ್ರು ಹಾಕೊಂಡಿದ್ದಾರೆ. ನಾವು ಕೇಳಬೇಕಾದ್ರೆ ಅಧಿಕಾರಿಗಳನ್ನ, ಯಾಕಂದ್ರೆ ನಮಗೆ ಅನ್ಯಾಯ ಆಗ್ತಾ ಇರೋದು ಸರ್ಕಾರದ ವತಿಯಿಂದ. ನಾವು ಅವ್ರನ್ನ ಕೇಸ್ ಹಾಕೊಂಡಿರೋರ್ನ ಪ್ರಶ್ನೆ ಮಾಡೋದಕ್ಕೆ ನಮ್ಗಾಗೋದಿಲ್ಲ, ನಮ್ಗೆ ಹಕ್ಕಿಲ್ಲ. ನಾವು ಪ್ರಶ್ನೆ ಮಾಡ್ಬೇಕಾದ್ರೆ ಸರ್ಕಾರ, ನಾವು ಕಂದಾಯ ಕಟ್ತಾ ಇರೋದು ಸರ್ಕಾರಕ್ಕೆ. ಸೊ ನಾವು ಸರ್ಕಾರನ ಪ್ರಶ್ನೆ ಮಾಡ್ತಾ ಇದೀವಿ. ಇಷ್ಟು ಜನಕ್ಕೆ ಅನ್ಯಾಯ ಮಾಡುವಂತ ಒಂದು ಕೇಸ್ ಯಾವ್ದನ್ನಿದ್ರೆ ಅಧಿಕಾರಿಗಳೇನಿದೆ ಅದನ್ನ ಕೂಡಲೇ ಆ ತಡೆಯಾಜ್ಞೆನ ರದ್ದುಪಡಿಸಿ ನಮ್ಮೆಲ್ರಿಗೂ ಕೂಡ ಏನು ಖಾತೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ. ಈಗ ನೋಡಿ, ಇಲ್ಲೇ ಇರುವಂತ ಒಂದು ಮನೆ ಕೂಡ ನೀವು ಯಾಕಂದ್ರೆ ಎಲ್ಲ ಗ್ರಾಮಸ್ಥರು ಅವ್ರ ಹೆಸರುಗಳನ್ನ ಹೇಳಿದ್ರೆ ನಾಳೆ ದಿನ ಹೆಚ್ಚು ಕಡಿಮೆ ಆಗೋ ಒಂದು ನಿಟ್ಟಿನಲ್ಲಿ ಅವ್ರ ಹೆಸರುಗಳನ್ನ ಹೇಳಿದ್ರೆ ಸುಮಾರು ಜನಕ್ಕೆ ಇಲ್ಲಿ ಆಗಿದೆ. ಆ ಹೆಸರುಗಳನ್ನ ಹೇಳೋದಕ್ಕೆ ಇಷ್ಟಪಡಲ್ಲ, ಆಗಿದೆ. ಅವ್ರದ್ದು ಹೆಂಗ ಆಗ್ತಾ ಇದೆ, ಇವ್ರದ್ದೆಲ್ಲ ಯಾಕೆ ಆಗ್ತಾ ಇಲ್ಲ ಅನ್ನೋದು ಗ್ರಾಮಸ್ಥರ ಪ್ರಶ್ನೆ. ಅದು ಒಂದ್ರಲ್ಲೇನೆ ಈಗೇನು ಹೊಸ ಪಂಚಾಯತಿ ಇದೆ, ಇದು ಈ ಪಂಚಾಯತಿ ಇರೋದು ಕೂಡ ಸರ್ವೆ ನಂಬರ್ 1ರಲ್ಲೇನೆ ಇದೆ.
ಇದಕ್ಕಾದ್ರೆ ಈ ಸತ್ತು ಇದೆಯಾ?
ಈ ಪಂಚಾಯತಿಗಿದೆ, ಪಂಚಾಯತಿಗಾಗಿದೆ, ಪಂಚಾಯತಿ ಕಟ್ಟಡಕ್ಕೆ ಈ ಸತ್ತು ಆಗಿದೆ. ಆ ಪಂಚಾಯತಿಗೆ ಕಂದಾಯ ಕಟ್ಟಂತ ಫಲಾನುಭವಿಗಳಿಗೆ ಈ ಸತ್ತು ಆಗ್ತಾ ಇಲ್ಲ.
ಸರ್, ನಾವೇನಂತ ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀರಿ, ನಾವ್ ಇರಲ್ಲ. ಅಕಸ್ಮಾತ್ ಏನಾದ್ರು ಹೆಚ್ಚಾಯ್ತು ಕಡಿಮೆ ಆಯ್ತು ನಾವು ತಿರ್ಕೊಂಡ್ರಿ ನಮ್ಮ ಮಗಳಿಗೆ ಆಧಾರವ ಏನು? ನಮ್ಗೆ ಈ ಸತ್ ಬೇಕು ಅಂತ ನಾವು ಹೋರಾಡ್ತಾರೆ ಸರ್. ಕೇಳಿದ್ರೆ ಅವ್ರೇನ್ ಹೇಳ್ತಾರೆ ಗೊತ್ತಾ? ಇಲ್ಲಮ್ಮ ಆಗಲ್ಲ, ಕೇಸ್ ಐತೆ, ಮಾಡಕ್ ಆಗ್ತಾ ಇಲ್ಲ. ಯಾರನ್ನಾದ್ರೂ ಕೇಳು ಇದೇ ಮತ್ತೆ ಹೇಳ್ತಾರೆ. ಇನ್ನು ನಾವ್ ಏನ್ ಮಾಡ್ಬೇಕು?
ನಾಗರಿಕರು ಪಾಪ ಅವರಿಗೆ ಕಾನೂನು ಏನು ಕಚೇರಿಗಳಂದ್ರೆ ಏನು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಈಗ ಬರ್ತಾರೆ ಇಲ್ಲಿ ಯಾರೋ ಒಬ್ರು ಮೆಂಬರ್ ಏನು ಗ್ರಾಮ ಪಂಚಾಯತ್ ಸದಸ್ಯರ ಮುಖಾಂತರ ಯಾರೋ ಒಬ್ರ ಮುಖಾಂತರ ಬರ್ತಾರೆ, ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಸುಮಾರು ದಿನಗಳಿಂದ ಇದೇ ಸಮಸ್ಯೆ ಆಗಿರೋದ್ರಿಂದ ಇವರೆಲ್ಲ ಕೂಡ ಇವತ್ತು ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ಗಮನಕ್ಕೆ ತಂದಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಇವರೆಲ್ಲರ ಒಂದು ಪ್ರತಿನಿಧಿಯಾಗಿ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ನಾವು ಮುಂದಿನ ಹೆಜ್ಜೆಯಾಗಿ ಈ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇರುವಂತದ್ದು.
ఇంటికాడ అంతా కొలుచుకొని పోయి, ఫోటో పట్టుకొని పోయి, అది ఆఫీస్లో కూడా అంతా ఇది పేపర్లో అంతా రాసి ఇచ్చినారు. లోగాకి రండి అని చెప్పి తోడుకొని పోయి చేసిందే. నేను ఇంకా నీ చేతిలో చేసేది, నీ మొగిన పేటలో చేస్తామంటే, సరే మా యజమాని పేటలోనే చేయండి అంటే ఇప్పుడు అయ్యేళ్ళతోని వాపస్ చేసి.
ఎవరు తోడుకొని పోయిండేది మిమ్మల్ని?
ఈడ పంచాయత్ ఆఫీస్కి మేమే పోతుమే. ఆయన ఈత రామన్నను ఆయన ఉన్నాడు. చేపిస్తామనేసిందే, ఫోటో పట్టుకొని పోయినాడు, కొలుచుకొని పోయినాడు. మా సైట్ అంతా కొలుచుకొని పోయిందే అన్న ఇంకా చేస్తాను నేను, నీ పేటలో వెళ్తామా చేసేకి, నీ మొగిన పేటలో చేస్తాము అంటే మా యజమాని పేటలో కూడా చేయలేదు.
సార్, ఒకటే నెంబర్ సర్వే. వాళ్ళు కేసులు వేసుకుని ఏమైనా వేసుకుని మనకు అక్కర్లే. మేము 40 ఏళ్ళు, 50 ఏళ్ళు బతికే వాళ్ళం. మాకు ఆధారం కావాలా, ఇది మేము అడుక్కుంటున్నాము అంతే సార్. రేపు పొద్దున్న మా బిడ్డలకి ఏమన్నా పెళ్ళి కావాలంటే మాకు ఆధారం లే. గడాలు శంకులుంటే భోజనం లేకుండా లే. మేము ఏడ పోయి చచ్చిపోతే మా బిడ్డలకి ఆధారం లే. ఈజీ చేస్తే ఒక బిడ్డకి పెళ్లి చేస్తాం, ఇది మటుకు కాడుకుంటాము. వాళ్ళు లక్షలు పెట్టుకు మనకు అక్కర్లే. మా ఇంట్లో ఏమున్నాయో అవి చేస్తే చాలు సార్ మేము.
ಅವ್ರ ನೆರಳಿಗೆ ಒಂದು ಗುಡಿಸಲನ್ನ ಹಾಕೊಂಡಿದ್ದಾರೆ, ಮನೆಗಳನ್ನ ಕಟ್ಕೊಂಡಿದ್ದಾರೆ. ಒಂದು ಶೀಟ್ ಮನೆನೋ ಹೆಂಚು ಮನೆನೋ ಯಾವುದೋ ಅವ್ರಿಗೆ ಯೋಗ್ಯತೆ ಇದ್ದಷ್ಟು ಇದರಲ್ಲಿ ಅವ್ರ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಇವತ್ತು ಕಟ್ಕೊಂಡಿರೋಂಥ ಮನೆಗಳಿಗೆ ಒಂದು ಇ-ಸ್ವತ್ತು ಕಟ್ಟಿಲ್ಲ ಅಂದ್ರೆ ಆ ಮನೆಗೆ ವ್ಯಾಲ್ಯೂ ಏನಿರುತ್ತೆ? ಇವತ್ತಿನ ದಿನ ಯಾವ್ದೋ ಒಂದು ಲೋನ್ ತಗೋಬೇಕಂದ್ರೂ ಕೂಡ ಇ-ಸ್ವತ್ತು ಕಡ್ಡಾಯವಾಗಿ ಬೇಕೇ ಬೇಕಾಗತ್ತೆ. ಆದ್ರೆ ಇಲ್ಲಿರುವಂತ ನೂರಾರು ಮನೆಗಳು ಇವತ್ತು ಇ-ಸ್ವತ್ತು ಇಲ್ಲ.
రేపు పొద్దున చేయాలి మాతో కాసులు.
ಅದೇ ಸಮಸ್ಯೆ.
ఒక ఇల్లు మీద ఒక లోన్ చేయొచ్చు, ఒక పెళ్లి చేయొచ్చు. లేదా అసలు నేనే పోసినాను కదా సార్, రేపు పొద్దున ఇల్లు మీద లోన్ చేయొచ్చు, నేను దానం చేయొచ్చు. అట్లా ఉన్న పేదలు కూడా ఉన్నారు సార్ ఈ ఊర్లో. మేము మా ఇండ్ల కోసం యూజ్ చేసుకున్నాను బాధపడుతున్నాము. ఒకరి గురించి మాకు అక్కర్లేదు సార్. ఇందుకు మా కోరిక.